ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಬ್ಬೊಬ್ಬರ ಹೆಸರು ಹೇಳ್ತೀನಿ, ನಿಮ್ಗೆ ಅವ್ರ ಬಗ್ಗೆ ಈಗ ಏನ್ ಅನ್ಸ್ತಾ ಇದೆ ಅನ್ನೋದನ್ನ ಹೇಳ್ತಾ ಹೋಗಿ. Sangeetha.
Sangeetha is a strong strong girl.
Okay. Vinay.
Vinay is Bigg Boss ಮನೆಯ ಆನೆ, villain and gentleman, everything, my ಮಚ್ಚ.
Varthur Santosh.
Varthur is innocent,
Drone Pratap.
smart,
Tukali Santu.
entertainer.
Namrata.
Namrata is Namrata is my good friend. Kumar <laughs> ಹಂಗೆ ಕರೀತಾರೆ.
Kumar okay. Tanisha.
<laughs> Tanisha is my ಮಚ್ಚ and open hearted, straight forward.
Michael.
Michael is loyal, strong player and ಅವನೊಂದು ಸ್ವಾಗ್ ಇದೆ, ಸ್ವಾಗ್ ನನಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ kannada ಕಲಿಯೋದಕ್ಕೆ ಅವನು ಹಾಕಿದಂಥ efforts is super.
Siri ma'am.
ಇವಾಗ ಟ್ಯಾಟೂ ಬೇರೆ ಹಾಕ್ಸ್ಕೊಂಡಿದ್ದಾನೆ.
ಹೌದು, ಮಣ್ಣಿನ ಮಗ. <laughs> ಯಾ, Siri ma'am.
ಸಿರಿಯಕ್ಕ is very sensible, very clear, calm and composed and ಒಳಗಡೆ ಹೇಗಿದ್ರು ಅವರು ಅವರಾಗೇ ಇದ್ದರು ಆ್ಯಂಡ್ ಭಾಳ ಸ್ಟೇಬಲ್ ಆಗಿದ್ದರು. ಹೊರಗಡೆ ಬಂದು ತುಂಬ ಕ್ಲೀನಾಗಿ ಈಗಲೂ ಹಾಗೇ ಇದ್ದಾರೆ.
Avinash.
Avinash Avinash is a nice boy. ಅವರು ಒಳ್ಳೆಯ ವ್ಯಕ್ತಿ. ಬಟ್ ಗೇಮ್ ಅಂತ ಬಂದಾಗ ಸ್ವಲ್ಪ ಏನು ಅಗ್ರೆಸಿವ್ ಆಗಿರಬೇಕು ಅಂತ ಮುಂಚೆನೇ ಪ್ರಿಪೇರ್ ಆಗಿ ಬಂದಿದ್ದಂಗಿತ್ತು. ಸೊ ಅದೆಲ್ಲ ಅವ್ರಿಗೊಂದು ಸ್ವಲ್ಪ ಎಫೆಕ್ಟ್ ಆಯಿತು. Otherwise is a nice boy.
Pavi.
Pavi ಅವ್ರು ನಂಗೆ ಅಷ್ಟು ಪರಿಚಯ ಇಲ್ಲ, ಎರಡು ವಾರ ಅಷ್ಟೇ ಇದ್ದಿದ್ದು. And <laughs> she's a nice girl. Actually ನಾವೆಲ್ಲರೂ ಒಟ್ಟಿಗೆ ಮೀಟ್ ಮಾಡಬೇಕು ಅಂತ ಅನ್ಕೋತಾ ಇದ್ವಿ. We'll all plan and see ಅಷ್ಟೇ. Pavi is a nice.
Neetu.
Neetu is a strong girl. ಅವ್ರ ಒಳಗಡೆ ಮನಸ್ಸಿನ ಒಳಗಡೆ ಆಗಿರುವಂಥ ವ್ಯತ್ಯಾಸಗಳನ್ನು ಏನು ಭಯ ಇಲ್ಲದೆ ಜಗತ್ತಿಗೆ ಹೇಳ್ಕೊಂಡಂಥ ಗರ್ಲ್ ಅವರು. ಸೊ ತುಂಬ ಸ್ಟ್ರಾಂಗ್ ಆಗಿ ಎಲ್ಲವನ್ನು ಫೇಸ್ ಮಾಡಿ ಇವತ್ತು ಒಂದು ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ಫಸ್ಟ್ ಟ್ರಾನ್ಸ್ಜೆಂಡರ್ ಕ್ಯಾಪ್ಟನ್ ಅವರು. ಆ್ಯಂಡ್ ಬಿಗ್ ಬಾಸ್ ಅವ್ರಿಗೆ ತುಂಬ ಚೆನ್ನಾಗಿ ಅವ್ರಿಗೆ ಒಳ್ಳೆ ಇದು ಕೊಟ್ಟಿದೆ. So all the best to her too.
Rakshak.
Rakshak Rakshak ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ. ಹೊರಗಡೆ ಏನು ಜೋರಾಗಿ ಮಾತಾಡ್ತಾನೆ, ನಾನು ಒಳಗಡೆ ನಾನು ಅದನ್ನು ಅವನ್ನ ನೋಡಿಲ್ಲ. ತುಂಬ ಒಳ್ಳೆ ಕೆಲಸಗಾರ. ಒಂದು ವಾರ ನಾವೇನು ಅಸಮರ್ಥರು ಅಂತ ಅಂದ್ಕೊಂಡಿದ್ವಿ, ನಾವು ಎಲ್ಲರ ಕೆಲಸ ನಾವು ಮಾಡಬೇಕಾಗಿತ್ತು. ಅವ್ನು ಎಲ್ಲ ಕೆಲಸಗಳನ್ನು ಎಲ್ಲದರಲ್ಲೂ ಒಂದು ಕೈ ಇತ್ತು. Is a good worker.
Bhagyashree ma'am.
ಭಾಗ್ಯಕ್ಕ ಭಾಗ್ಯಕ್ಕ very happy ಸೋಲ್. ಯಾವಾಗಲೂ ನಗ್ತಾ ಇದ್ರು, ನಗ್ನಗ್ತಾ ಇದ್ರು, ತುಂಬ ಖುಷಿಯಾಗಿರ್ತಾ ಇದ್ರು. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಇರಬೇಕು ಅಂತ ಅವ್ರು ಯೋಚನೆ ಮಾಡ್ತಾಯಿದ್ರು. ಅದು ಬಿಗ್ ಬಾಸ್ ಮನೆಯಲ್ಲಿ ಅದು ಸ್ವಲ್ಪ ಅವ್ರಿಗೆ ಎಫೆಕ್ಟ್ ಆಯಿತು. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಇರೋಕ್ಕೆ ತುಂಬ ಕಷ್ಟ.
ಬಟ್ ಆ ಒಂದು ಮನಸ್ಥಿತಿ ಇದೆಯಲ್ಲ, it is super. ಎಲ್ಲರೂ ಒಟ್ಟಿಗೆ ಇರಬೇಕು ಅನ್ನೋದು it's a good and good thing. And ಅವರು happy soul.
Ishani.
Ishani is a good rapper. ಅವಳ ವಾಯ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಅವಳು ಇನ್ನೂ kannada ಕಲಿತು ಇನ್ನೂ ಚೆನ್ನಾಗಿ ಹಾಡಿದ್ರೆ ಒಳ್ಳೆ ರೀಚ್ ಆಗುತ್ತೆ. ಬಿಗ್ ಬಾಸ್ ಒಂದು ಒಳ್ಳೆ ವೇದಿಕೆ ಕೊಟ್ಟಿದೆ. All the best her too.
Gaurish Akki sir.
Gauri sir is a gentleman, very soft spoken. ಭಾಳ ಬೇಗ ಬಿಗ್ ಬಾಸ್ ಮನೆಯಿಂದ ಹೋದರು. ಇನ್ನೊಂದು ಸ್ವಲ್ಪ ಅವ್ರಿಗೆ ಅವಕಾಶ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಅವ್ರ ಒಂದು ಪರ್ಸ್ನಾಲಿಟಿ, ಒಂದು ಕಲರ್ಸ್ ಈಚೆ ಬರ್ತಾ ಇತ್ತು ಅಂತ ನಂಗೆ ಅನ್ಸುತ್ತೆ. So he's a gentleman.
So last first ವೀಕಲ್ಲಿ ಹೋದಂಥ snake Shyam sir.
Snake sir ಹೆಚ್ಚಾಗಿ ನನ್ಗೆ ಅವರು ನಾನು ಅವ್ರ ಆಟ ನೋಡೋಕ್ಕಾಗಿಲ್ಲ, ಬಟ್ ಅವ್ರ ಬಗ್ಗೆ ಹೇಳ್ತೀನಿ, ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡ್ತಾ ಇದ್ದಾರೆ ಅವರು. ಹಾವಿನ ಸಂರಕ್ಷಣೆ ಮಾಡೋದು, ಎಂಥ ಬಡವರಿದ್ರು ಅವ್ರ ಮನೆಗೆ ಹೋಗಿ ಹಾವು ಹಿಡ್ಕೊಡ್ತಾರೆ. ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲ, ತನ್ನ ಸ್ವಂತ ಖರ್ಚಿಂದ ಹೋಗಿ ಹಾವಿಡ್ದು ಆ ಹಾವನ್ನು ಸಂರಕ್ಷಣೆ ಮಾಡಿ ಕಾಡಿಗೆ ಬಿಡುವಂಥದ್ದು. It's not a small thing. ಇದುವರೆಗೂ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಹಾವುಗಳು ಹಿಡಿದಿದ್ದಾರೆ. ಇಡೀ ಜೀವನನ ಅವರು ಅದಕ್ಕೋಸ್ಕರ ಮುಡುಪಾಗಿಟ್ಟಿದ್ದಾರೆ. That's a great thing. Salute to him.
Okay, so yes, ಇನ್ನ ಜರ್ನಿ ಮುಗ್ದಿದೆ, ಅಲ್ಲಿ ಗೆದ್ದಿದ್ದೀರಾ, ಮುಂದಿನ ಜೀವನದಲ್ಲೂ ಕೂಡ ಗೆಲ್ಲಿ. ಆಲ್ the very best ನಿಮ್ಮೆಲ್ಲ ಪ್ರಾಜೆಕ್ಟ್ಸ್ಗೆ. ಆ್ಯಂಡ್ ನಿಮ್ಮನ್ನ ಬಿಗ್ ಸ್ಕ್ರೀನಲ್ಲಿ ನೋಡೋದಕ್ಕೆ ನಾವು ಕೂಡ ಇಷ್ಟಪಡ್ತೀವಿ. Thank you so much.
Thank you, thank you so much. Thank you.
So yes, ಇದಿಷ್ಟು ಬಿಗ್ ಬಾಸ್ Kannada ಸೀಸನ್ ಹತ್ತರ ವಿನ್ನರ್ ಕಾರ್ತಿಕ್ ಅವರ ಮಾತುಗಳು. ನಾನು ನಿಮ್ಮ ನವ್ಯ ಶೆಟ್ಟಿ, ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ keep smiling, take care, bye.